ವಚನಕಾರ ಮರುಳ ಶಂಕರದೇವ. ಕಾಲ 12ನೆಯ ಶತಮಾನ. ಅಂಕಿತನಾಮ ಶುದ್ಧ ಸಿದ್ಧ ಪ್ರಸಿದ್ಧ ಪ್ರಸನ್ನ ಪ್ರಭುವೆ ಶಾಂತ ಮಲ್ಲಿಕಾರ್ಜುನ. ದೊರೆತಿರುವ ವಚನಗಳು 25. ಶರಣ ಮರುಳ ಶಂಕರದೇವರು ಅನುಭವ ಮಂಟಪದ 770 ಅಮರ ಗಣಗಳ ಪೈಕಿ ಒಬ್ಬ ವಚನಕಾರ ಶರಣರು. ಬಸವಾದಿ ಶರಣರ ಕೀರ್ತಿ ವಾರ್ತೆಯ ಕೇಳಿ ಅಫ್ಘಾನಿಸ್ಥಾನ ಪ್ರದೇಶದಿಂದ ಕಲ್ಯಾಣಕ್ಕೆ ಬಂದವರು ಮರುಳ ಶಂಕರದೇವರು. ಅಪ್ಪ ಬಸವಣ್ಣನವರ ಮಹಾಮನೆಯಲ್ಲಿ ಶರಣಗಣ ಪ್ರಸಾದ ಸ್ವೀಕರಿಸಿದ ಮೇಲೆ ಚೆಲ್ಲಿ ಉಳಿದ ಮುಸುರೆಯನ್ನು ಎತ್ತಿ ಗುಪ್ತ ಭಕ್ತರಾಗಿ 12 ವರ್ಷ ಬಾಳಿದವರು. ಇಷ್ಟು ವರ್ಷದಿಂದ ಇದ್ದವರನ್ನು ಪ್ರಭುದೇವರು ಗುರುತಿಸಿ ಅಪ್ಪ ಬಸವಣ್ಣನವರಿಗೆ ಪರಿಚಯ ಮಾಡಿಕೊಟ್ಟರು ಎಂಬ ಐತಿಹ್ಯವಿದೆ. ಈ ಬಗ್ಗೆ ಶೂನ್ಯ ಸಂಪಾದನೆಯಲ್ಲಿ ಪ್ರಸ್ತುತ ವಿಷಯ ಉಕ್ತವಾಗಿದೆ. ಷಟ್ಸ್ಥಳ ತತ್ವದಲ್ಲಿನ ಒಂದು ಸ್ಥಳವಾದ ಪ್ರಸಾದಿ ಸ್ಥಳದಲ್ಲಿದ್ದ ಮರುಳ ಶಂಕರದೇವರು ಇವರ ವ್ಯಕ್ತಿತ್ವದ ವೈಶಿಷ್ಟ್ಯವೆನಿಸಿದಂತಹ ಪ್ರಸಾದ ತತ್ವದ ಪ್ರತಿಪಾದನೆಗೆ ಹೆಚ್ಚು ಆದ್ಯತೆ ಕೊಟ್ಟಿದ್ದಾರೆ. ಜೊತೆಗೆ ಅಪ್ಪ ಬಸವಾದಿ ಶರಣರ ಸ್ತುತಿ, ಲಿಂಗವಂತರ ನಿಜವಾದಂತಹ ನಿಲುವು, ಮಹಾಲಿಂಗೈಕ್ಯದ ಸ್ವರೂಪ, ಶೀಲ ಚಾರಿತ್ರ್ಯಗಳ ಬೋಧೆ ಇವರ ವಚನಗಳಲ್ಲಿನ ಪ್ರಮುಖ ಅಂಶಗಳು. ಇವರ ಬಹುತೇಕ ವಚನಗಳು ತುಸು ದೀರ್ಘವಾಗಿವೆ. ತಮ್ಮ ಸಮಕಾಲೀನ ಶರಣರ ಅನೇಕ ಜನರ ಉಲ್ಲೇಖವನ್ನು ಮಾಡುತ್ತಾರೆ. ಇವರಲ್ಲಿ ರೂಪಕ ನಿರ್ಮಾಣದ ಪ್ರತಿಭೆ ಇರುವುದು ವಿಶೇಷ ಗುಣವಾಗಿದೆ. ಮತ್ತೊಂದು ವಿಶೇಷವೆಂದರೆ ಶರಣಸತಿ ಲಿಂಗಪತಿ ಭಾವ ಇವರಲ್ಲಿ ಶರಣಪತಿ ಲಿಂಗಸತಿ ಎಂದಾಗಿದ್ದು, ಬಹುಶಃ ಇದು ಸೂಫಿ ಪಂಥದ ತಿರುಪಟ್ ಪ್ರಭಾವವನ್ನು ಅತ್ಯಂತ ನಿಚ್ಚಳವಾಗಿ ಎತ್ತಿ ತೋರಿಸುತ್ತದೆ. ಭಕ್ತಿಯ ಕುಳವನು ಬಸವಣ್ಣನೇ ಬಲ್ಲನು, ಪ್ರಸಾದದ ನೆಲೆಯನು ಬಸವಣ್ಣನೇ ಬಲ್ಲನು. ಬಸವಣ್ಣ ನಡೆದುದೇ ಮಾರ್ಗ, ಅಖಿಳ ಗಣಗಳಿಗೆ ಬಸವಣ್ಣ ನುಡಿದುದೇ ವೇದ ಮಹಾಪುರುಷರಿಗೆ. ಬಸವಣ್ಣನ ನಾದಿ ಲಿಂಗವಾದಿ ಎಂದರಿದೆನಾಗಿ ಬಸವಣ್ಣನ ನೆನೆವುತಿರ್ದೆನಯ್ಯ. ಬಸವಣ್ಣನ ಪಾದವಿಡಿದೆನಾಗಿ ಲಿಂಗವೇದಿಯಾದೆನು. ಬಸವಣ್ಣನ ಬಾಗಿಲ ಕಾಯ್ದೆನಾಗಿ ಪ್ರಸಾದ ಸಾಧ್ಯವಾಯಿತ್ತು. ಬಸವಣ್ಣನ ಕರುಣದಿಂದ ಪ್ರಭುದೇವರ ನಿಲವ ಕಂಡೆನು. ಬಸವಣ್ಣನ ಬೋಧೆಯಿಂದ ಜಂಗಮವೇ ಲಿಂಗವೆಂದರಿದೆನು. ಆ ಜಂಗಮ ಮುಖದಿಂದಲ್ಲದೆ ಲಿಂಗತೃಪ್ತಿಯಾಗದು. ಪ್ರಸಾದ ಸಿದ್ಧಿಯಾದಲ್ಲದೆ ಭವಂ ನಾಸ್ತಿಯಾಗದು. ಇದು ಕಾರಣ ಶುದ್ಧ ಸಿದ್ಧ ಪ್ರಸಿದ್ಧ ಪ್ರಸನ್ನ ಪ್ರಭುವೆ ಶಾಂತಚನ್ನ ಮಲ್ಲಿಕಾರ್ಜುನ ದೇವಯ್ಯ. ನಿಮ್ಮ ಶರಣ ಬಸವಣ್ಣನ ನಂಬಿ ನಾನು ಕೆಟ್ಟು ಬಟ್ಟ ಬಯಲಾಗಿ ಹೋದೆನಯ್ಯ. ನಿಮ್ಮ ಧರ್ಮ, ನಿಮ್ಮ ಧರ್ಮ, ನಿಮ್ಮ ಧರ್ಮ. ಮರುಳ ಶಂಕರದೇವರ ಪ್ರಸ್ತುತ ವಚನವು ಸರಳವಾಗಿರುವಂಥದ್ದು. ಆಗ ಕಲ್ಯಾಣದಲ್ಲಿ ಅಪ್ಪ ಬಸವಣ್ಣನವರ ಬಗ್ಗೆ ಜನಮಾನಸದಲ್ಲಿ ಇದ್ದಂತಹ ಗೌರವಾದರ ಒಂದು ಸಮಗ್ರ ಅಭಿಪ್ರಾಯದ ಚಿತ್ರಣವನ್ನು ಮರುಳ ಶಂಕರದೇವರು ತಮ್ಮ ಅನುಭವದ ಗ್ರಹಿಕೆಯ ನೆಲೆಯಲ್ಲಿ ಅತ್ಯಂತ ಸುಂದರವಾಗಿ ಕಟ್ಟಿಕೊಟ್ಟಿದ್ದಾರೆ. ಅಪ್ಪ ಬಸವಣ್ಣನವರ ಕುರಿತಂತೆ ತಮಗಿದ್ದ ಆ ಅನುಭವ ಎಂಥದ್ದು ಎಂಬುದನ್ನು ವ್ಯಕ್ತಪಡಿಸುತ್ತಾ, ಬಸವಣ್ಣನೇ ಅನಾದಿ, ಲಿಂಗವು ಆದಿ ಎಂದರಿತು ಅವರನ್ನು ನೆರೆನಂಬಿ ನೆನೆಯುತ್ತಾರೆ. ಅಪ್ಪ ಬಸವಣ್ಣನವರ ಪಾದವನ್ನು ಹಿಡಿದು ಲಿಂಗ ರಹಸ್ಯವನ್ನು ಭೇದಿಸಲು ತಮಗೆ ಸಾಧ್ಯವಾಯಿತು ಎನ್ನುವರು. ಅಪ್ಪ ಬಸವಣ್ಣನವರ ಮಹಾಮನೆಯ ಬಾಗಿಲು ಕಾಯ್ದ ಕಾರಣ ತಮಗೆ ಪ್ರಸಾದ ಸಾಧ್ಯವಾಯಿತು ಎನ್ನುತ್ತಾರೆ. ಇಲ್ಲಿ ಅಪ್ಪ ಬಸವಣ್ಣನವರ ಕಾರುಣ್ಯದ ಕಾರಣದಿಂದ ತಾವು ಪ್ರಭುದೇವರ ನಿಲುವು ತಿಳಿದುಕೊಂಡೇ ಎಂದು, ಬಸವಣ್ಣನವರ ಬೋಧೆಯಿಂದ ಜಂಗಮವೇ ಲಿಂಗ ಎಂದರಿತುಕೊಂಡೆನು ಎಂದು, ಅಲ್ಲದೆ ಜಂಗಮ ಮುಖದಿಂದಲೇ ಲಿಂಗದ ತೃಪ್ತಿ ಎಂಬುದನ್ನು ಹಾಗೂ ಪ್ರಸಾದ ಸಿದ್ಧಿ ಅದಲ್ಲದೆ ಭವನಾಸ್ತಿಯಾಗದೆಂಬ ಶರಣರ ತತ್ವವನ್ನು ತಾವು ಅರಿತದ್ದನ್ನು ಇಲ್ಲಿ ಮನಮುಟ್ಟುವಂತೆ ಹೇಳುತ್ತಾರೆ ಶರಣರು.
ಬಸವಣ್ಣನವರನ್ನು ನಂಬಿ ತಾವು ಕೆಟ್ಟು ಭವಗೆಟ್ಟು ಬಟ್ಟ ಬಯಲಾದೆನು ಎಂದು ಹೇಳುವ ಮೂಲಕ ತಮ್ಮೊಳಗಿನ ಅನುಭಾವವನ್ನು, ಆ ಕಾಲದ ಕಲ್ಯಾಣದ ಅರಿವು, ಆಚರಣೆಯ ಬಗ್ಗೆ ಇರುವ ಸಂಭ್ರಮದ ಸಮಗ್ರ ನೋಟದ ಚಿತ್ರಣವನ್ನು ಪ್ರಸ್ತುತ ವಚನದಲ್ಲಿ ಶರಣರಾದ ಮರುಳ ಶಂಕರದೇವರು ಅದ್ಭುತವಾಗಿ ಕಟ್ಟಿಕೊಟ್ಟಿದ್ದಾರೆ. ಲಿಂಗವಂತನ ನಿಲವು ಸಂಗಸೂತಕಿಯಲ್ಲ, ಕಂಗಳ ಕಳೆಯ ಬೆಳಗಳಿದು ಉಳಿದಾತ ಅಂಗಲಿಂಗೈಕ್ಯ ಕಾಣ. ಶುದ್ಧ ಸಿದ್ಧ ಪ್ರಸಿದ್ಧ ಪ್ರಸನ್ನ ಪ್ರಭುವೆ, ಶಾಂತ ಚೆನ್ನ ಮಲ್ಲಿಕಾರ್ಜುನ ದೇವಯ್ಯ, ನಿಮ್ಮ ಲಿಂಗವಂತನ ನಿಲುವಿನ ಪರಿಯ ನೀವೇ ಬಲ್ಲಿರಲ್ಲದೆ ನಾನೆತ್ತ ಬಲ್ಲೆನಯ್ಯ. ನಿಮ್ಮ ಧರ್ಮ, ನಿಮ್ಮ ಧರ್ಮ, ನಿಮ್ಮ ಧರ್ಮ. ವಿಶೇಷವೆಂದರೆ ಪ್ರತಿಯೊಂದು ವಚನವೂ ನಿಮ್ಮ ಧರ್ಮ, ನಿಮ್ಮ ಧರ್ಮ, ನಿಮ್ಮ ಧರ್ಮ ಎಂಬುದರೊಂದಿಗೆ ಮುಕ್ತಾಯಗೊಳ್ಳುವಂಥದ್ದು. ಸಮಕಾಲೀನ ಶರಣರ ಉಲ್ಲೇಖ ವಚನಗಳಲ್ಲಿದೆ. ರೂಪಕ ನಿರ್ಮಾಣ, ಪ್ರತಿಭೆ ಇವರಲ್ಲಿನ ವಿಶೇಷ ಗುಣ, ಮಹಾಲಿಂಗೈಕ್ಯ, ಸದ್ಭಕ್ತ, ಶರಣ, ಲಿಂಗವಂತರ ನಿಲುವು, ಶೀಲ, ಆಚಾರಗಳ ಪ್ರತಿಪಾದನೆ ಇವರ ವಚನಗಳಲ್ಲಿ ಎದ್ದು ಕಾಣುತ್ತವೆ. 12ನೆಯ ಶತಮಾನ ಕಂಡ ಅಪೂರ್ವ ಅನುಪಮ ಶರಣರಲ್ಲಿ ಮರುಳ ಶಂಕರದೇವರು ದೂರ ದೇಶದಿಂದ ಬಂದು ನಮ್ಮ ಕನ್ನಡ ನಾಡಿನಲ್ಲಿ ತಮ್ಮ ನಿಲುವು, ಆದರ್ಶ, ಆಧ್ಯಾತ್ಮಿಕ ಚಿಂತನೆಯನ್ನು ಪಸರಿಸಿದ ಶ್ರೇಷ್ಠ ಶರಣರು.